ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಕಬ್ಬು ಬೆಳೆಗಾರರ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಾಯಗೊಂಡಿರುವ ಪೊಲೀಸರನ್ನ ಇವತ್ತು ADGP ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಪೊಲೀಸರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ ADGP ಹಿತೇಂದ್ರ. ADGP ಹಿತೇಂದ್ರ ಅವರು ಪೊಲೀಸರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ. ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ನಿನ್ನೆ ಹತ್ತರಗಿ ಟೋಲ್ ಗೇಟ್ ಬಳಿಯಲ್ಲಿ ಕಲ್ಲು ತೂರಾಟ ನಡೆದಿತ್ತು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿಯಲ್ಲಿ ಇರುವಂತಹ ಏನು ಟೋಲ್ ಗೇಟ್ ಇಲ್ಲಿ ಏನಿದೆ ಅಲ್ಲಿ ಈ ಕಲ್ಲು ತೂರಾಟ ನಡೆದಿತ್ತು. ಕಲ್ಲು ತೂರಾಟದಲ್ಲಿ ನಮ್ಮ 11 ಸಿಬ್ಬಂದಿಗಳಿಗೆ ಗಾಯಗಳಾಗಿದೆ. ಘಟನಾ ಸ್ಥಳದಲ್ಲಿ 40ರಿಂದ 50 CCTVಗಳಿದ್ದಾವೆ, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಘಟನೆ ಕುರಿತು ಯಮಕನಮರಡಿ ಠಾಣೆಯಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ. ನಾವು ಲಾಠಿಯಿಂದ ಹೊಡಿರಿ ಅಂತ ನಿರ್ದೇಶನ ಕೊಟ್ಟಿಲ್ಲ. ರೈತರನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ನಾನು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತೀನಿ. 4-5 ಸರ್ಕಾರಿ ವಾಹನಗಳು ಸೇರಿ ಒಟ್ಟು 10ಕ್ಕೂ ಹೆಚ್ಚು ವಾಹನಗಳಿಗೆ ಹಾನಿ ಉಂಟಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಈವರೆಗೆ ಯಾರನ್ನೂ ಕೂಡ ನಾವು ವಶಕ್ಕೆ ಪಡ್ಕೊಂಡಿಲ್ಲ ಅಂತ ಮಾತನಾಡಿದ್ದಾರೆ.
ಯಾಕೆ ನಂಬರ್ ಯಾಕೆ ಹೆಲ್ಮೆಟ್ ಏನು ಇಟ್ಕೊಂಡ್ರೆ ಯಾಕೆ ಮಾಡ್ಬೇಕು?
ಇಲ್ಲ ಸರ್, ಅವ್ರು ಮೊದಲ ಸೈಲೆಂಟ್ ಆಗಿ ಒಂದ್ ನಾಲ್ಕೈದು ಸಲ ಅವ್ರಿಗೆ ಎಲ್ಲ ಮಾಡಿವಿ ಸರ್. ಸಡನ್ ಆಗಿ ಆ ಕಡೆ ಒಂದು ಸಂಕೇಶ್ವರದಿಂದ ಒಂದಿಷ್ಟು ಟ್ರ್ಯಾಕ್ಟರ್ ಬಂದು ಅವ್ರು ಅಲ್ಲಿ ಬ್ಲಾಕ್ ಮಾಡಿದ ತಕ್ಷಣ ಪೂರಾ ಬ್ಲಾಕ್ ಆಯ್ತು ಸರ್. ಈ ಕಡೆ ಆ ಕಡೆ ಸೈಡ್ ಸರ್. ನಾವೆಲ್ಲ ಇದು ಮಾಡ್ಬಿಡೋದು ಅವ್ರು ಹುಡಿ ಅಂತೇಳಿ ಬಂದ್ರು ಸರ್ ಅವರು. ಅವಾಗ ಒಂದ್ ನಾಲ್ಕೈದು ಮಂದಿಗೆ ಲಿಫ್ಟ್ ಮಾಡಿ ಸರ್. ಅವ್ರನ್ನ ರೈತರನ್ನ ಯಾರು ಮುಟ್ಟಿಲ್ಲ ಸರ್. ರೈತರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳಿ, ನಿಮ್ಗೆ ಏನು ತೊಂದರೆ ಇಲ್ಲ, ನೀವು ಮಾಡಾಕತ್ತೀರಿ, ನೀವು ಇಲ್ಲಿದಂತ ಹೇಳಿ, ಈ ಏನ್ ಎಕ್ಸ್ಟ್ರಾ ಬಂದಿದ್ರಲ್ಲ ಅವ್ರನ್ನ ಮಾಡಾಕ ಮಾಡಿವಿ ಸರ್. ಆ ಟೈಮ್ ಅವರು ಸಡನ್ ಆಗಿ ಇದು ಮಾಡಿದ್ರು.
11 ಜನಕ್ಕೆ ನಿನ್ನೆ ಕಲ್ಲು ತೂರಾಟದಲ್ಲಿ ಗಾಯ ಆಗಿದೆ. ಅದರಲ್ಲಿ ಇಬ್ಬರು ಇನ್ನು ಇನ್ಪೇಷಂಟ್ ಇದ್ದಾರೆ. ಒಬ್ಬರಿಗೆ ಫ್ರ್ಯಾಕ್ಚರ್ ಆಗಿದೆ, ಇಬ್ಬರಿಗೆ ಹೆಡ್ ಇಂಜುರಿ ಇದೆ. CT scan ಎಲ್ಲ ಮಾಡಿದೆ, ಎಲ್ಲ ಅವ್ರಿಗೆ ಈಗ ಸೂಕ್ತ ಚಿಕಿತ್ಸೆ ಎಲ್ಲ ಕೊಡಲಾಗ್ತದೆ. ನಾವು ಈ ಬಗ್ಗೆ ಅಲ್ಲಿ ಯಮಕನಮರಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಯಾರು ಕಲ್ಲು ಹೊಡೆದಿದ್ದಾರೆ ಅವ್ರಿಗೆ ಆ ವಿಡಿಯೋಗಳೆಲ್ಲ ಕೆಲವಿದ್ದಾವೆ, ಅದನ್ನು ನೋಡಿಕೊಂಡು ಅವ್ರನ್ನ ಮುಂದಿನ ದಸ್ತಗಿರಿ ಮಾಡೋ ಪ್ರಕ್ರಿಯೆ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಎಷ್ಟು ಜನ ಮೇಲೆ ಏನಾರು FIR?
ಅಲ್ಲಿ ಮಾಬಿತ್ತು, ಮಾಬಲ್ಲಿ ಎಲ್ಲರೂ ಕಲ್ಲು ಹೊಡೆದ್ರು ಅಂತ ಹೇಳ್ತಾ ಇಲ್ಲ ನಾವು. ಬಟ್ ಅಲ್ಲಿ ಯಾರ್ಯಾರು ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಫೋಟೋಸು ವಿಡಿಯೋಸ್ ನಮಗೆ ಸಿಕ್ಕಿದ್ದಾವೆ, ಅದು ನೋಡಿಕೊಂಡು ಸಾಕ್ಷಿ ಆಧಾರ ಆಧರಿಸ್ಬಿಟ್ಟು ಯಾರ್ಯಾರು ಮಾಡಿದಾರೆ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡ್ತೀವಿ ನಾವು.
ಅದು ಕಿಡಿಗೇಡಿಗಳು ಆಗಿದ್ದಾರೆ ಅನ್ನೋ ಮಾಹಿತಿ ಇತ್ತು ಸರ್.
ಅದೇ ರೀ, ಈಗ ಅದೇನಕ್ಕೆ ಉತ್ತರ ಹೇಳ್ತಾ ಇದ್ವಿ ನಾವು. ಎಲ್ಲರೂ ಬಂದಿದ್ದ ರೈತರೆಲ್ಲ ಗಲಾಟೆ ಮಾಡಿದ್ರು ಅಂತ ನಾನು ಹೇಳಕ್ಕೆ ಆ ರೀತಿ ಹೇಳಿಕೆ ಕೊಡೋಕೆ ಹೋಗ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಏನು ವಿಡಿಯೋ ಫೋಟೋಗಳು ನೋಡಿಕೊಂಡು ಸಾಕ್ಷಿ ಆಧರಿಸಿ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡೋಕ್ಕೆ ಬರುತ್ತೆ.
ಅಂದರೆ ಸಾಕಷ್ಟು ರೈತರ ಮುಖಂಡರು ಕೂಡ ಅವರನ್ನ ಅಂದರೆ ಸರ್ವಿಸ್ ರೋಡಿಗೆ ಕರ್ಲಿಕ್ಕೆ ಮೈಕೆಲ್ಲ ಅನೌನ್ಸ್ ಮಾಡಿದ್ರು ಕೂಡ ಕೆಲವರು ಬೇಕಂತಾನೆ ರೋಡಲ್ಲಿ ಕುತ್ಕೊಂಡು ಮಾಡಿರೋ, ಅಂದ್ರೆ ಪ್ರೊವೋಕ್ ಮಾಡಿದಾರ ಅಂತ ಅನ್ಸುತ್ತೆ ಸರ್.
ಅಲ್ಲ, ಉದ್ದೇಶಪೂರ್ವಕವಾಗಿ ಒಬ್ಬ ಕಲ್ಲು ತೂರಾಟ ಆಗಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇರೋದು. ಇದು ಯಾವ ಕಾರಣಕ್ಕಾಯಿತು ಅದನ್ನೆಲ್ಲ ಅದನ್ನು ತನಿಖೆ ಮುಗಿದ ಮೇಲೆ ನಾವು ಅದಕ್ಕೆ ಉತ್ತರ ಹೇಳಬೇಕಾಗ್ತದೆ. ಈಗ ಅವರು ಕೆಲವೆಲ್ಲ ವಿಡಿಯೋಗಳು ಫೋಟೋಗಳೆಲ್ಲ ಕಲೆಕ್ಟ್ ಮಾಡಿದ್ದಾರೆ ನಮ್ಮವರು. ಅದನ್ನು ಆಧರಿಸಿ ಮುಂದಿನ ಪ್ರಕ್ರಿಯೆ ನಡೀತದೆ.
ಸರ್, ಸಾಕಷ್ಟು ಪೊಲೀಸರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ನಿನ್ನೆ ಕಲ್ಲು ತೂರಾಟ ನಡೆದಂತಹ ಸಂದರ್ಭದಲ್ಲಿ ಪೊಲೀಸರು ನಡೆದುಕೊಂಡು ರೀತಿಗೆ ನಿಜಕ್ಕೂ ಶ್ಲಾಘನೆ ವ್ಯಕ್ತಪಡಿಸಬೇಕಾಗತ್ತೆ. ಮತ್ತೊಂದೆಡೆ ಈಗ ಅನೇಕ ಪೊಲೀಸರು ಗಾಯಗೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ADGP Hitendra ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಹೇಗಿದೆ ಈಗ ಪೊಲೀಸ್ ಅಧಿಕಾರಿಗಳ ಆರೋಗ್ಯ, ಪರಿಶೀಲನೆ ಯಾವ ರೀತಿಯಾಗಿ ನಡೀತಾ ಇದೆ, ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ಳಿದ್ದಾರೆ ಪೊಲೀಸರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಬಳಿ ಏನು ಕಲ್ಲು ತೂರಾಟ ಪ್ರಕರಣ ನಡೆಯಿತು. ರೈತರ ಒಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಒಂದು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿತ್ತು. ಈ ಒಂದು ಘಟನೆಯಲ್ಲಿ ಗಾಯಗೊಂಡಂತ ಏನು ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ಅವರ ಆರೋಗ್ಯವನ್ನ ಈಗ ADGP Hitendra ವಿಚಾರಣೆ ಮಾಡಿರ್ತಕ್ಕಂಥದ್ದು. ಬೆಳಗಾವಿಯ ಏನು ಕೆಎಲ್ಇ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತ ಗಾಯಾಳುಗಳ ಒಂದು ಆರೋಗ್ಯವನ್ನು ವಿಚಾರಿಸಿದ್ದಾರೆ. 11 ಜನ ಸಿಬ್ಬಂದಿಗಳಿಗೆ ಗಾಯಗಳಾಗಿದ್ದಾವೆ. ಇದರಲ್ಲಿ ಅಧಿಕಾರಿ ಮಟ್ಟದ DYSP ಮಟ್ಟದ ಅಧಿಕಾರಿಗಳು ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಏನಂದ್ರೆ ಸಂತೋಷ, ಈ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಅದು ಕೂಡ ಈ ಒಂದು ಘಟನೆ ಆಗಿದೆ. ಈಗ ಖುದ್ದು ನಾನೇ ಒಂದು ಈ ಘಟನೆಯ ಏನು ಪರಿಶೀಲನೆ, ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀನಿ. ಜೊತೆಗೆ ಅಲ್ಲಿ 40ರಿಂದ 50 CC ಕ್ಯಾಮ್ರಾಗಳಿದಾವೆ. ಹಾಗಾಗಿ ಆ CC ಕ್ಯಾಮ್ರಾದಲ್ಲಿ ಯಾರು ನಿಜವಾಗಿ ಕಲ್ಲು ತೂರಾಟ ಮಾಡಿದಾರೋ ಆ ಕಲ್ಲು ತೂರಾಟ ಮಾಡಿದಂತ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡ್ತೀವಿ. ಜೊತೆಗೆ ಈವರೆಗೆ ಈಗ ಯಮಕನಮರಡಿ ಪೊಲೀಸ್ ಠಾಣೆಗೆ ಈಗಾಗಲೇ ಒಂದು ಕೇಸನ್ನು ಕೂಡ ನಾವು ದಾಖಲಿಸಿದ್ದೇವೆ. ಆದ್ರೆ ಇನ್ನು ಕೂಡ ಯಾರಿಗೂ ಕೂಡ ವಶಕ್ಕೆ ಅರೆಸ್ಟ್ ಮಾಡುವಂತ ಕೆಲಸವನ್ನು ಮಾಡಿಲ್ಲ. ಆದ್ರೆ ಯಾರು ನಿಜವಾಗಿ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ರು ಅವರನ್ನೇ ನಾವು ಅರೆಸ್ಟ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಜೊತೆಗೆ 4ರಿಂದ 5 ಸರ್ಕಾರಿ ವಾಹನಗಳಿಗೆ ಏನು ಜಖಂ ಆಗಿದ್ದಾವೆ. ಜೊತೆಗೆ ಖಾಸಗಿ ವಾಹನ ಸೇರಿ ಒಟ್ಟು 10 ವಾಹನಗಳಿಗೆ ಹಾನಿಯಾಗಿರ್ತಕ್ಕಂಥದ್ದು. ಈ ವಿಚಾರವನ್ನ ಈಗ ADGP Hitendra ಅವರು ಈಗ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಏನು ಕೆಲವೊಂದಿಷ್ಟು ವಿಡಿಯೋಗಳಿದಾವೆ, ಕಲ್ಲು ತೂರಾಟ ಮಾಡಿದಂತ ವಿಡಿಯೋಗಳು, ಆ ವಿಡಿಯೋಗಳನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದೀವಿ ಅನ್ನುವಂಥ ಮಾತನ್ನ ADGP ಹೇಳಿದ್ದಾರೆ. ಜೊತೆಗೆ ನಿನ್ನೆ ನಡೆದಂತ ಘಟನೆ ಬಗ್ಗೆ ಸ್ವತಃ ಏನು ಬೆಳಗಾವಿ SP doctor Bhimashankar ಗುಳೇದ್ರಿಂದ ಏನು ಸಂಪೂರ್ಣ ಮಾಹಿತಿಯನ್ನ ಈಗ ADGP Hitendra ಪಡೆದುಕೊಂಡು ಈಗ ಘಟನಾ ಸ್ಥಳದ ಪರಿಶೀಲನೆಗಾಗಿ ಈಗ ಯಮಕನಮರಡಿಗೆ ಪ್ರಯಾಣ ಬೆಳೆಸಿದ್ದಾರೆ. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.